ಇಲ್ಲಿ ರೂಢಿ ಮುಂಚೆಯಿಂದನೂ ಅವರು ಹರ್ಕೊಂಡಿದ್ದು ಈಡೇರಿದ್ರೆ ಭಕ್ತಾದಿಗಳೆಲ್ಲ ಬಂದು ಇಲ್ಲಿ ಉಣ್ಮೆ ಮಾಡಿಸ್ತಾರೆ. ಹಾಗಾಗಿ ನಾವು ಒಂದು ಹರಕೆ ಮಾಡ್ಕೊಂಡಿದ್ದು, ಅದು ನಮ್ಗೆ ಈಡೇರಿದೆ. ಹಂಗಾಗಿ ನಾವು ಉಣ್ಮೆ ಮಾಡಬೇಕು ಅಂತ ಹತ್ತತ್ರ 6 ಮಂತ್ಸ್ ಇಂದ ಕೇಳ್ಕೊಂಡಿದ್ವಿ. ಹಂಗಾಗಿ ತುಂಬಾ ಚೆನ್ನಾಗಿ ನಡೆಯುತ್ತೆ ಇಲ್ಲಿ, ಎಲ್ಲರಿಗೂ ಒಳ್ಳೇದಾಗತ್ತೆ ಭಕ್ತಾದಿಗಳು ಬಂದವ್ರಿಗೆಲ್ಲರೂ.
ಈ ದೇವಾಲಯಕ್ಕೆ ತುಂಬ ಚಿಕ್ಕದ್ರಿಂದ ಬೆಳೆದಂಥ ಸ್ಥಾನ. ಈ ಭಗವಂತ ಇಲ್ಲಿ ನೆಲೆಗೊಂಡ್ಬೇಕಾದ್ರೆ ಏನು ಇಲ್ಲದ ಕಾಡಿದು. ಮೂರೂರು ಗ್ರಾಮದ ಜನರು ಸಪೋರ್ಟು ಸಹಕಾರ ಕೊಟ್ಟು ಇಲ್ಲಿ ನೆಲೆಗೊಂಡಿದ್ದಾರೆ. ಈ ಜಾಗದಲ್ಲಿ ಅಭಿವೃದ್ಧಿಯಾಗಿ ವಿಶೇಷ ಪೂಜೆ ಕಾರ್ತಿಕ ಮಾಸ, ಶಿವರಾತ್ರಿ, ಹುಣ್ಣಿಮೆ, ಅಮಾವಾಸ್ಯೆಯಲ್ಲಿ ನಡೆಯುವಂಥ ಈ ಪುಣ್ಯಸ್ಥಳ. ಈ ಪುಣ್ಯಸ್ಥಳದಲ್ಲಿ ಹಲವಾರು ಕಷ್ಟ ಕಾರ್ಪಣ್ಯಗಳನ್ನ ಕಳೆದಿದ್ದಾನೆ. ಎಷ್ಟು ಆರಾಧಿಸ್ತಾರೋ ಅಷ್ಟು ಶಿವ ಬಂದ ರೋಗ ರುಜಿನ ಕಳೆದು ಬಯಲು ಮಾಡಿ ಆ ಬಸವಣ್ಣ ರೂಪದಲ್ಲಿ ನೆಲೆಯಾಗಿ ಒಂದು ಶಿಲೆಯಾಗಿ ಇಲ್ಲಿ ಕುಂತಿದ್ದಾರೆ.
ಈ ದೇವಸ್ಥಾನ ಅದ್ದೂರಿಯಾಗಿ ಅಭಿವೃದ್ಧಿ ಆಗಿದೆ. ಎಲ್ಲ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾರೆ.
25 ವರ್ಷದ ಹಿಂದೆ ಇಲ್ಲಿ ಒಂದು ಸಾಧಾರಣವಾಗಿ ಒಂದು ಸಣ್ಣ ಪ್ರಮಾಣದಲ್ಲಿ ನೆಲೆಗೊಂಡಿತು. ಇದಕ್ಕೆ ಪ್ರಮುಖವಾಗಿ ನಮ್ಮ ಗುಡ್ಡಪ್ಪನವರಂತ ನಂಜುಂಡಯ್ಯನವರು ಬಹಳ ಸಹಕಾರದಿಂದ ಊರಿನ ಪ್ರಮುಖರು ಹಾಗೂ ಅಕ್ಕಪಕ್ಕದ ಗ್ರಾಮಸ್ಥರಿಂದ ಇವತ್ತು ಈ ಭಗವಂತ ಈ ಮಟ್ಟಿಗೆ ಬೆಳೆದಿದೆ. ಇದರ ಪ್ರೇರಣೆ ತುಂಬ ಎಲ್ಲ ಕಡೆಗೆ ನಮ್ಮ ರಾಜ್ಯದಂತ ಭಗವಂತ ಎಲ್ಲರೂ ಒಳ್ಳೇದು ಮಾಡಲಿ, ಹರಡಲಿ ಮತ್ತು ಸಾರ್ವಜನಿಕರು ಒಳ್ಳೇದಾಗಲಿ ಅಂತ ನಾವು ಊರಿನ ಹಿರಿಯರಾದಂಥ ಯಜಮಾನ್ ರಾಜುರವರು ನಮ್ಮಲ್ಲಿ ಒಂದು ಮನವಿ.
ನನ್ನ ಹೆಸರು ಜಯರಾಮ್ ಅಂತ, ಇಲ್ಲೇ ಕೊಲ್ಲರದೊಡ್ಡಿ. ಈ ದೇವಸ್ಥಾನಕ್ಕೆ ಸುಮಾರು ವರ್ಷಗಳಿಂದ ಬರ್ತಾ ಇದ್ದೀವಿ. ನಮಗೆಲ್ಲ ಈ ದೇವಸ್ಥಾನದ ಬಗ್ಗೆ ಭಾರಿ ಒಳ್ಳೆಯ ನಂಬಿಕೆ ಇದೆ. ಇವತ್ತಿನ ದಿವಸ ಈ ದೇವಸ್ಥಾನ ಈ ಮಟ್ಟಕ್ಕಾಗದೆ ಅಂದರೆ ಯಾರೂ ನಂಬಲಾರ್ದಷ್ಟು ದೇವ್ರ ಭಕ್ತಿ ಇದೆ. ಈ ಚಿಕ್ಕ ಗ್ರಾಮದಲ್ಲಿ ಇಂಥ ಒಂದು ದೊಡ್ಡ ದೇವಸ್ಥಾನ ಆಗಿರೋದು ಒಂದು ಪುಣ್ಯ ಸ್ಥಳ. ಇಂಥ ಸ್ಥಳದಲ್ಲಿ ಹಿಂಗಾಗುತ್ತೆ ಅಂತ ಯಾರೂ ನಂಬಿರಲಿಲ್ಲ. ಇಲ್ಲಿ ಆ ಚೌಟ್ರಿ ಒಂದು ಆದರೆ ಈ ಸುತ್ತಮುತ್ತ ಹಳ್ಳಿಗೆ ಒಂದು ಒಳ್ಳೆಯ ಅನುಕೂಲ ಆಯ್ತದೆ ಅಂತ ನಾನು ಹೇಳ್ತಾ ಇದ್ದೀನಿ.
ನಾವು ಇದೇ ಊರವರು, ಮಲ್ಲೇಶ್ ಅಂತ, ಬೆಂಗಳೂರಲ್ಲಿ ವಕೀಲರಾಗಿದ್ದೀವಿ. ಪ್ರತಿ ಹುಣ್ಣಿಮೆಲೂ ಜಾತ್ರೆ ಇರುತ್ತೆ, ಮತ್ತೆ ಊಟ ಇರುತ್ತೆ. ಸೇವಾಕರ್ತರು ಯಾರು ಇದ್ರು ಬಂದು ಸೇವೆ ಮಾಡ್ಬೋದು. ಪ್ರತಿ ಹುಣ್ಣಿಮೆಲೂ ಕೂಡ ಹೊರಗಡೆ ಊರವರು ಬಂದು ಇಲ್ಲಿ ಅಡುಗೆ ಮಾಡಿಸೋದು, ಊಟ ಮಾಡಿಸೋದು, ಮತ್ತೆ ಪೂಜೆ ಮಾಡೋದು. ಪ್ರತಿ ಹುಣ್ಣಿಮೆಲೂ ವಿಶೇಷವಾದ ಪೂಜೆ ಮಾಡಿ ಮತ್ತೆ ಸಂಜೆ 6 ಗಂಟೆಯಿಂದ ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಮಾಡ್ತಾರೆ. ತಾವು ಹೆಚ್ಚಿನ ಭಕ್ತಾದಿಗಳು ಇಲ್ಲಿ ಬರ್ತಾ ಇದ್ದಾರೆ. ಪ್ರತಿ ತಿಂಗಳಿಗೂ ಕೂಡ ಭಕ್ತಾದಿಗಳು ಜಾಸ್ತಿ ಆಗ್ತಾ ಇದ್ದಾರೆ. ಮತ್ತೆ ಅವ್ರು ಏನ್ ಅನ್ಕೊಡುತ್ತೋ ಆ ಎಲ್ಲಾ ಕಾರ್ಯಗಳು ಕೂಡ ಈ ದೇವಸ್ಥಾನದಲ್ಲಿ ಆಗ್ತಾ ಇದೆ. ಇನ್ನು ಮುಂದೆ ಕೂಡ ಚೆನ್ನಾಗ್ ಆಗ್ಲಿ ಅಂತ ಹೇಳಿ.